ಇದೆವು ಆತನ ನಾಮಸ್ಮರಣೆಯನ್ನು ಮಾಡಬೇಕು, ಆತನ ಗುಣಗಾನ ಮಾಡಬೇಕು ಅಂತ ಹೇಳ್ತಾನ.
ಹೌದಾ? ಹಾ ಹಾ
ಅದಕ್ಕೆ ಇವತ್ತಿನ ದಿವಸ ಯಾವ ನಮ್ಮ ಹುಟಗಿ ಗ್ರಾಮದ ಗುರು ಹಿರಿಯರು ಭಾಳ ಭಕ್ತಿಯಿಂದ ಈ ಭಗವಂತನ ಸೇವೆಯನ್ನು ಕೇಳುವ ಸಲುವಾಗಿ ಕೂಡಿರಿ.
ಹೌದು ಕೂಡ್ಯಾರಲ್ರಿಪ್ಪ.
ಇವತ್ತಿನ ದಿವಸ ಇಲ್ಲಿ ಎರಡೂ ಮ್ಯಾಳಗಳಲ್ಲಿ ನಡೀತಿರುವಂಥ ಒಂದು ವಾದ ಸಂವಾದ ಯಾವಾದಪ್ಪ ಅಂತ ಕೇಳಿದ್ರೆ
ಯಾವದ್ರಿಪ್ಪ?
ಗುರು ಮತ್ತು ಶಿಷ್ಯ ಅನ್ನತಕ್ಕಂಥದ್ದು.
ಹಾ, ಗುರುವ ಮತ್ತು ಶಿಷ್ಯ.
ಈಗ ನಮ್ಮ ಸರಜೋಡಿ ಹಾಡುವಂಥ ಕಲಾವಿದರು
ಹೌದು
ಗುರು ಶ್ರೇಷ್ಠ ಅನ್ನುವಂಥ ಒಂದು ಮಾತನ್ನ ನಿಮ್ಮ ಮುಂದೆ ಪ್ರತಿಪಾದನೆ ಮಾಡಿ ಹೇಳ್ಯಾರ.
ಹೇಳ್ಯಾರಲ್ರಿ.
ಇನ್ನು ಶಿಷ್ಯನೇ ಗುರುವಿನಕ್ಕಿಂತಲೂ ಶ್ರೇಷ್ಠ ಅನ್ನುವಂಥ ಮಾತ ಇವತ್ತಿನ ದಿವಸ ನಾವು ಹೇಳುವುದದ.
ಹಾ ಹೌದು ಹೌದು.
ಗುರು ಅಂದ್ರೆ ಏನು ಮಾಡ್ತಾನೋ ಜೀವನದೊಳಗ ಅಂತ ಕೇಳಿದ್ರೆ,
ಏನ್ ಮಾಡ್ತೇನ್ರಿಪ್ಪ ಗುರುವ?
ಗುರು ಏನು ಮಾಡ್ತಾನ ಅಂತ ಕೇಳಿದ್ರೆ, ನಮ್ಮ ನಿಮ್ಮಲ್ಲಿ ಇರುವಂಥ ಅಜ್ಞಾನದ ಕತ್ತಲೆಯನ್ನು ಹೊಡೆದು ಜ್ಞಾನದ ಬೆಳಕು ತೋರ್ತಾನೋ
ಹೌದು.
ಅದಕ್ಕೆ ಗುರು ಶ್ರೇಷ್ಠ ಅಂಥೇಳಿ ಅವರು ಅವರು ವಾದ ಸಂವಾದ ಐತೆ.
ಅವ್ರು ಹೇಳಿದ್ರು. ಹೌದು ಹೌದು.
ಇನ್ನು ಗುರುವಿನಕ್ಕಿಂತಲೂ ಶಿಷ್ಯನೇ ಶ್ರೇಷ್ಠ ಅದಾನ
ಹಾ
ಅನ್ನುವಂಥ ಮಾತ ಇವತ್ತಿನ ದಿವಸ ನಾ ನಿಮ್ಮಿಂದ ಹೇಳುವುದದ.
ನಮ್ಮದದ. ಹೌದು.
ಯಾಕಂದ್ರೆ ಕಮಿಟಿ ಹಿರಿಯರು ಬಂದಿಂದನೇ ಹೇಳ್ಯಾರ,
ಏನತ್ರಿಪ್ಪ?
ಇಲ್ಲಿ ನೀವು ಅಮೋಘ ಸಿದ್ಧ ಮಾಳಿಂಗರಾಯ ಬೀರ ದೇವರ ಅಂದ್ರೆ ನಮಗೇನು ತಿಳಿಯಂಗಿಲ್ಲ, ಅದನ್ನು ಯಾವುದೂ ಇಲ್ಲದೆ ಎಲ್ಲ ಹೊರಗಿನ ಚರಿತ್ರೆ ನಡಿಬೇಕು, ಹಾಡುವಂಥ ಹಾಡುಗಳನ್ನು ಎಲ್ಲ ಅವೇ ಇರಬೇಕು, ಮಾತಾಡುವಂಥ ಮಾತುಗಳನ್ನು ಎಲ್ಲ ಅವೇ ಇರಬೇಕಂದ್ರೆ ಅಮೋಘ ಸಿದ್ಧ ಮಾಳಿಂಗರಾಯ ಬೀರ ದೇವರ ಮಾಸಿದ್ದ ಮಲಕಾರ ಸಿದ್ಧ ಕೊಂಬರಿಗೇನಿ ಸಿದ್ಧ ಯಾವ ತಿಳಿಯಂಗಿಲ್ಲ ಅವ್ರು ಮೊದಲೇ ಹೇಳ್ಯಾರ ನಮ್ಗೆ.
ಹಾ ಹೌದು ಹೌದು. ಹಾ ಬೇಡ.
ಹೌದಿಲ್ಲ, ಅದರ ತಾಕೀತ್ ಮಾಡಿ ಅವ್ರು ನಮ್ಮನ್ನು ಕೊಟ್ಟಾರ ಅಂದಾಗ ನಿಮ್ಮ ಮುಂದೆ ಒಂದು ಮಾತನ್ನು ಹೇಳೋದದ.
ಹಾ ಏನ್ರಿಪ್ಪ?
ದ್ವಾಪರ ಯುಗದಲ್ಲಿ ಆಗಿರ್ತಕ್ಕಂಥ ಚರಿತ್ರೆ.
ಯಾವದ್ರಿದು?
ಗುರುವಿನಲ್ಲಿ ಗುರು ಹೆಂಗಿರ್ತಾನಂದ್ರ ಒಳಗೂ ಹೊರಗೂ ಮೃದು ಇರ್ತಾನ.
ಹಾ ಹೌದು.
ಗುರುವಿನಲ್ಲಿ ದಯಾ ಅಂತಃಕರಣ ತುಂಬಿರ್ತದ.
ಹಾ ಹಾ
ಸಕಲ ಜೀವಿಗಳ ಮ್ಯಾಗ ಎಲ್ಲ ಕುರು ಮ್ಯಾಗ ದಯಾ ಅಂತಃಕರಣ ಮಾಡ್ತಾನ ಅಂಥೇಳಿ ಗುರು ಶ್ರೇಷ್ಠ ಅಂಥೇಳಿ ಅವರು ವಾದದ.
ಹೌದು.
ಆ ದ್ವಾಪರ ಯುಗದಲ್ಲಿ ಏನಾಗಿತ್ತು ಅಂದ್ರೆ ದ್ರೋಣಾಚಾರ್ಯ
ಹಾ
ಪಾಂಡವರಿಗೆ ವಿದ್ಯಾ ಬುದ್ಧಿಯನ್ನು ಕಲಿಸ್ತಿದ್ದ
ಯಾರೋ ದ್ರೋಣಾಚಾರ್ಯ.
ದ್ರೋಣಾಚಾರ್ಯ.
ಹೌದು.
ಅರ್ಜುನ, ಭೀಮ, ಲಕುಳ, ಸದೇವ, ಧರ್ಮರಾಜ ಇವರೆಲ್ಲರೂ ಅವನಲ್ಲಿ ವಿದ್ಯೆಯನ್ನು ಕಲಿತಿದ್ರು.
ಹಾ ಹಾ ಹೌದು.
ಆಗಿನ ಸಮಯದೊಳಗೆ ಏನಾಗಿತ್ತು ಅಂದ್ರೆ ಒಬ್ಬ ಬಡವ ಭಿಲ್ಲ,
ಹಾ
ಅಂದ್ರೆ ಕನಿಷ್ಠ ಜಾತಿ ಅವ,
ಹೌದು ಹೌದು.
ಏಕಲವ್ಯ ವಿದ್ಯೆ ಕಲಿಬೇಕಂಥೇಳಿ ಗುರುವಿನ ಹತ್ತಿರ ಹೋದ.
ಏಕಲವ್ಯ. ಹಾ ಹಾ
ದ್ರೋಣಾಚಾರ್ಯ ಹೇಳ್ತಾನೆಪ್ಪ, ನಾನು ಧನುರ್ವಿದ್ಯೆಯನ್ನು ಕಲಿಬೇಕಂತೀನು ಅಂದ.
ಹೌದು.
ಆಗ ದ್ರೋಣಾಚಾರ್ಯ ಹೇಳಿದ,
ಏನತ್ರಿ?
ಛತ್ರಿಯವ್ರನ್ನ ಬಿಟ್ರೆ ಇನ್ನೊಬ್ಬರಿಗೆ ನಾ ವಿದ್ಯೆ ಕಲಸಂಗಿಲ್ಲ,
ಹಾ, ಛತ್ರಿಯವ್ರಿಗೆ ಇಟ್ಟೆ ಕೆಲಸ ಅವ.
ಅವ್ರಿಗೆ ಅಷ್ಟೇ ನಾ ವಿದ್ಯೆ ಕಲಸವ, ಇನ್ನೊಬ್ರಿಗೆ ಕಲಸಂಗಿಲ್ಲ, ನೀ ಹೋಗಂದ.
ಹೌದು. ಹಾ ಹಾ
ಆಗ ಅವ ಮರಳಿ ಬಂದ.
ಹೌದು.
ಬಂದು ಏನು ಮಾಡಿದ ಅಂದ್ರ ಗುರುವಿನ ಹೆಸರ್ಲೆ ಒಂದು ಮಣ್ಣಿನ ಮೂರ್ತಿ ಮಾಡಿದ.
ಹಾ ಹಾ ದ್ರೋಣಾಚಾರ್ಯಂದು
ಏಕಲವ್ಯ ಮಣ್ಣಿನ ಮೂರ್ತಿ, ಹಾ ಮಣ್ಣಿನ ಮೂರ್ತಿ ಮಾಡಿ ತಾ ಧನುರ್ವಿದ್ಯೆಯನ್ನು ಕಲಿತ.
ಏಕಲವ್ಯ ಮಾಡ್ದ ದ್ರೋಣಾಚಾರ್ಯನ ಮೂರ್ತಿ. ಹೌದು.
ಧನುರ್ವಿದ್ಯೆಯಲ್ಲಿ ಪ್ರವೀಣ ಆದವ.
ಹಾ
ಯಾರು? ಏಕಲವ್ಯ.
ಏಕಲವ್ಯ.
ಪ್ರವೀಣ ಆದ ಸಮಯದೊಳಗ ಇವ ದ್ರೋಣಾಚಾರ್ಯನು ಪಾಂಡವರಿಗೆ ಎಲ್ಲ ವಿದ್ಯೆ ಕಲಿಸಿ ಪ್ರವೀಣ ಮಾಡಿದ.
ಹೌದು.
ಮಾಡಿ ಪಾಂಡವ್ರನ್ನ ಕರ್ಕೊಂಡು ಇವ್ರು ಕಲ್ತಿದ್ದು ಎಷ್ಟಾಗ್ಯದ, ನಾ ಕಲ್ಸಿದ ಎಷ್ಟಾಗ್ಯದ ನೋಡ್ಬೇಕಂತ ಹೇಳಿ ಪರೀಕ್ಷೆ ಮಾಡ್ಬೇಕಂತ ಹೇಳಿ ಪಾಂಡವ್ರನ್ನ ಕರ್ಕೊಂಡು ವನದೊಳಗೆ ಬಂದ.
ಹಾ ಪರೀಕ್ಷೆ ಮಾಡಬೇಕು, ಹೌದು.
ಅದೇ ವನದಾಗ ಏಕಲವ್ಯ ಒಂದು ಹುಲ್ಲು ಗುಡಿಸಲು ಹಾಕಿ ದ್ರೋಣಾಚಾರ್ಯದ ಒಂದು ಮಣ್ಣಿನ ಮೂರ್ತಿಯನ್ನು ಮಾಡಿ ವಿದ್ಯೆ ಕಲ್ತಿದ್ದ.
ಹೌದಾ?
ಇವರು ನಡೀತಿರುವಾಗ ಪಾಂಡವರಿಗೆ ಕರ್ಕೊಂಡು ಬರ್ತಿರುವಾಗ ಈ ಒಂದು ನಾಯಿ ಏಕಲವ್ಯನ ನೋಡಿ ಬಗಳಕ್ಕೆ ಚಾಲು ಮಾಡಿತ್ತದು.
ಹಾ ಹಾ ಪಾಂಡವ್ರ ಕಡೆ ನಾಯಿ, ಹಾ ಹಾ
ಪಾಂಡವ್ರ ಕಡದ ನಾಯಿ ಬಗಳುತ್ತಿರುವಾಗ ಏಕಲವ್ಯ ಏನು ಮಾಡಿದ, ಒಂದು ಬಾಣ ಬಿಟ್ಟ. ಒಂದೇ ಬಾಣ, ನಾಯಿ ಬಾಯಿನೇ ಬಂದ್ ಮಾಡಿಬಿಟ್ಟ.
ಹಾ ಹಾ ಹಾ
ಆ ನಾಯಿ ಓಡುತ್ತ ಪಾಂಡವರ ಕಡೆ ಹೋಯ್ತು.
ಮೂಕಲೇನೆ.
ಹಾ ಹೋಗಿದಾಗ ದ್ರೋಣಾಚಾರ್ಯ ನೋಡ್ದ, ಇಂಥ ಬಾಯಿ ಬಂದಾಗುವಂಥ ವಿದ್ಯಾ
ಹಾ ಎಲ್ಲಿ ಯಾರು ಕಲ್ತಾರ?
ನಾ ಅರ್ಜುನನ ಬಿಟ್ಟು ಇನ್ನೊಬ್ಬರಿಗೂ ಕಲಿಸಿಲ್ಲ.
ಹಾ ಹಾ ಹಾ
ಈ ವಿದ್ಯೆ ಕಲ್ತಿರ್ತಕ್ಕಂಥವ್ರು ಯಾರು ಇರ್ಬೇಕಂತ ಹೇಳಿ ಹಾ ಪಾಂಡವ್ರನ್ನ ಕರ್ಕೊಂಡು ಆ ವನದೊಳಗೆ ಹೋದ.
ಅವಾಗ ಹಾ
ಹೋಗೋ ತನಕ ಒಂದು ಹುಲ್ಲು ಗುಡಿಸಲು ಕಾಣಿಸಿತ್ತು. ಆ ಹುಲ್ಲು ಗುಡಿಸಲಕ್ಕೆ ಹೋಗೋ ತನಕ ಏಕಲವ್ಯ ಇದ್ದ.
ಹೌದು.
ಗುರುವಿಗೆ ನೋಡಿದ ದ್ರೋಣಾಚಾರ್ಯಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದ. ಯಪ್ಪ, ಬಡವರ ಮನೆಗೆ ಭಾಗ್ಯಲಕ್ಷ್ಮಿ ಬಂದಂಗಾಯ್ತು, ಹೇಳ್ರಿ ಯಾವ ಕಾರಣಕ್ಕೆ ಬಂದಿರಿ ಅಂತ ಕೇಳಿದ.
ಹೌದು. ಅವಾಗ ಏನ್ ಹೇಳ್ದ ಗುರುವ?
ಕೇಳಿದಾಗ ಹೇಳ ಕೇಳ್ತಾನೋ, ಈ ನಾಯಿ ಬಾಯಿ ಯಾರು ಬಂದ್ ಮಾಡ್ಯಾರ ಅದು ನೋಡು ಸಲುವಾಗಿ ಬಂದಿದಂದ.
ಹಾ ಹಾ ಹಾ.
ಆಗವ ಏಕಲವ್ಯ ಹೇಳ್ದ, ನಾನೇ ಬಂದ್ ಮಾಡೇನು ಗುರುವೇ ಅಂದ.
ಹೌದು.
ನಾ ಒಂದು ಬಾಣ ಹೊಡೆದ ನಾಯಿ ಬಂದ್ ಮಾಡಿ ಬಾಯಿ ಬಂದ್ ಮಾಡೇನಂದ.
ಹಾ ಹಾ.
ಅವ ಅಂದ, ಯಾರ ಕಡೆಯಿಂದ ವಿದ್ಯೆ ಕಲ್ತಿದಿ ಅಂತ ಕೇಳಿದ.
ಹೌದು.
ಯಪ್ಪ, ನಿಮ್ಮದೊಂದು ಮಣ್ಣಿನ ಮೂರ್ತಿ ಮಾಡಿ ಹುಲ್ಲು ಗುಡಿಸಲು ಒಳಗಿಟ್ಟ ಅದರಿಂದ ನಾ ವಿದ್ಯೆ ಕಲ್ತೀನು ಅಂದ.
ಹಾ. ಹೌದು.
ಮತ್ತು ನನ್ನ ಮಣ್ಣಿನ ಮೂರ್ತಿ ಮಾಡಿ ನೀ ವಿದ್ಯೆ ಕಲ್ತಿದಿ ಅಂದ್ರೆ ನನ್ನಿಂದನೇ ಕಲ್ತಂಗೈತಲ್ಲ.
ಹಾ.
ಆಗ ಗುರು ಕಾಣಿಕೆ ಕೊಡು ಅಂದ.
ದಕ್ಷಿಣ ಬೇಕು.
ದಕ್ಷಿಣ ಗುರು ಕಾಣಿಕೆ ಕೊಡು ಅಂದಾಗ, ಐತ್ರಪ್ಪ ಏನು ಬೇಡ್ತೀರಿ ಬೇಡ್ರಿ ಅಂದ.
ಅವಾಗ ಏನ್ ಬೇಡ್ದಿವ?
ಆಗ ದ್ರೋಣಾಚಾರ್ಯಲ್ಲಿ ದುಷ್ಟ ಭಾವ ಬಂತು.
ಹಾ ನೋಡ್ರಿ, ಗುರುವಿನ ಬಲ್ಲಿ ಎಂತ ಗುಣ ಅದ.
ಆ ಗುರುವಿನಲ್ಲಿ ದುಷ್ಟ ಭಾವ ಬಂತು. ಇವ ನಾಳೆ ಹೋಗಿ ಕೌರವ್ರ ತಂಡದಾಗ ಸೇರ್ಕೊಂಡ ಅಂದ್ರ, ಕೌರವ್ರ ಪಾರ್ಟಿಗೆ ಹೋದ ಅಂದ್ರ ಅವರೇ ಗೆಲಿತಾರ, ಪಾಂಡವರು ಸೋಲ್ತಾರ ಅಂತ ಹೇಳಿ ದ್ರೋಣಾಚಾರ್ಯ ಗೊತ್ತಾಯ್ತು.
ಹಾ. ಹೌದು. ಹಾ
ಅವ ಏನು ಮಾಡಿದ ಅಂದ್ರ, ಗುರು ಕಾಣಿಕೆ ಗುರು ದಕ್ಷಿಣ ಅಂತ ಹೇಳಿ ನನಗೆ ಬೇಡಿದ್ದು ಕೊಡ್ಬೇಕಂದ. ಐತೆಪ್ಪ ಕೊಡ್ತೇನಂದ.
ಹಾ.
ಆ ಎಳ್ಯಾಗ ಏನು ಮಾಡಿದ ಅಂದ್ರೆ ಅವನದೊಂದು ಹೆಬ್ಬರಳನೆ ಬೇಡಿಬಿಟ್ಟ ದ್ರೋಣಾಚಾರ್ಯ.
ದ್ರೋಣಾಚಾರ್ಯರು. ನೋಡ್ರಿ ಅಂತದು.
ಯಾಕೆ ಬೇಡಿದ ಅಂದ್ರೆ ಇದರಿಂದನೇ ಎಲ್ಲ ವಿದ್ಯೆ ನಡೀತದ, ಇದು ಇರ್ಲಿಕ್ಕಂದ್ರ ಅವನು ವಿದ್ಯೆ ನಡುವುದಿಲ್ಲ ಅಂತ ಹೇಳಿ ಪಟ್ನೆ ಹೆಬ್ಬರಳಿ ಬೇಡಿಬಿಟ್ಟ.
ಹಾ.
ಅವ ಒಂದು ಬಾಣ ಹೊಡಿ ಹೊಡೆದ ಹೆಬ್ಬರಳನೆ ಗುರುವಿಗೆ ಅರ್ಪಣೆ ಮಾಡಿಬಿಟ್ಟ.
ಹೌದು ಹೌದು ಹೌದು.
ಗುರು ಚರಣಕ್ಕೆ ಬಿದ್ದು ಬಿಟ್ಟ. ಯಪ್ಪ, ನೀವು ಬೇಡಿದ ದಾನ ಬೇಡಿದ ದಾನ ಕೊಟ್ಟಿನಿ ತಗೋರಿ ಅಂದ.
ಹಾ ಹಾ.
ಗುರು ಅಂದ್ರೆ ಹೆಂಗಿರ್ತಾನೋ, ಸಕಲ ಜೀವಿಗಳ ಮ್ಯಾಗ ದಯಾ ಅಂತಃಕರಣ ಉಳ್ಳಂತ ಇರ್ತಾನ ಅವ ಗುರು ಇರಬೇಕು.
ಅವನಿಗೆ ಗುರು ಅನ್ಬೇಕು.
ಮತ್ತು ಈ ಗುರುವ ಅದಾನಲ್ಲಿ ಇವ ಮತ್ತೇನ ವಿನಾಕಾರಣ ಒಬ್ಬರನ್ನ ಹೆಬ್ಬಳ ತಗೋತಾನಂದ್ರ ಗುರು ಇವನೇ ಗುರು ಶ್ರೇಷ್ಠ ಅನ್ಬೇಕೇನು?
ಇವ ನೋಡ್ರಿ, ಇವ ಕಲಿಸದವನು ಅಲ್ಲ. ಇವನಿಗೆ ಹ್ಯಾಂಗ್ ಗುರು ಅಂತೀರಿ ನೀವು?
ಆ ಅದಕ್ಕೆ ಗುರು ಶ್ರೇಷ್ಠ ಅಲ್ಲಕ್ಕೆ ಬರಂಗಿಲ್ಲ. ನೀವೆಲ್ಲ ಮಹಾರಾಷ್ಟ್ರದವ್ರಿದ್ರಿ, ನಿಮಗೆಲ್ಲ ಸಂತರ ಚರಿತ್ರೆನೂ ಗುರುತದ, ನಾಥ ಪಂಥರ ಚರಿತ್ರೆನೂ ಗುರುತದ.
ಹಾ.
ನಮ್ಮ ಭಾಗದಾಗ ಮಹಾರಾಷ್ಟ್ರ ಸಂತರು ತುಕಾರಾಮ್ ಮಹಾರಾಜ, ಜ್ಞಾನೇಶ್ವರ, ಮುಕ್ತಾಬಾಯಿ ಇವರೆಲ್ಲರೂ ಚರಿತ್ರೆನೂ ನಿಮಗೆ ಗುರುತದ.
ಹೌದು. ಖೂನದ.
ಆ್ಯಂಡ್ ಇವು ಮಚ್ಚೇಂದ್ರನಾಥ್, ಗೋರಖನಾಥ, ನವನಾಥಗಳ ಚರಿತ್ರೆನೂ ನೀವೆಲ್ಲ ಅರಿತವ್ರದಿರಿ. ಒಂದು ಮಾತು ಹೇಳ್ತ ನಿಮ್ಗೆ,
ಏನ್ರಿಪ್ಪ?
ಗುರು ಮಚ್ಚೇಂದ್ರನಾಥ, ಮಚ್ಚೇಂದ್ರನಾಥ ಅವನ ಶಿಷ್ಯ ಗೋರಖನಾಥ.
ಹಾ, ಗುರುವ. ಹೌದಾ?
ಹಿಂಗ ಸಂಚಾರ ಮಾಡುತ್ತ ಮಾಡುತ್ತ ಮಂದಲಗಿರಿಗೆ ಹೋದರು.
ಹಾ ಹಾ.
ಮಂದಲಗಿರಿಗೆಲ್ಲ ಹೋಗಿ ಮನೆ ಮನೆ ಭಿಕ್ಷಾ ಬೇಡಿ ತನ್ನ ಕಾಯ ತಮ್ಮ ಕಾಯಕ ಮಾಡಿಕೊಂಡು ಉಪಜೀವನ ಮಾಡುತ್ತಿದ್ರು.
ಹೌದು.
ಒಬ್ಬರ ಅಗರ್ಭ ಶ್ರೀಮಂತರ ಮನೆಗೆ ಹೋದರು.
ಹಾ.
ಆ ಶ್ರೀಮಂತರ ಮನೆಗೆ ಹೋಗಿಂದ ಅವ್ರು ಏನು ಮಾಡಿದರು, ಗುರು ಕಾಣಿಕೆ ಕೊಡ್ಬೇಕಂತ ಹೇಳಿ ಒಂದು ಬಂಗಾರದ ಇಟಂಗಿನಿ ಅವರ ಜೋಳಿಗೆ ಒಗೆದು ಬಿಟ್ರು.
ಹೌದು.
ಯಾರಿಗೆ? ಮಚ್ಚೇಂದ್ರನಾಥಗ.
ಗುರುವಿಗೆ.
ಗುರುವಿಗೆ ಅವ್ರ ಗುರು ಕಾಣಿಕೆ ಅಂತ ಹೇಳಿ ಜೋಳಿಗ್ಯಾಗ ಒಂದು ಇಟಂಗಿ ಒಗೆದ್ರು. ಆ ಬಂಗಾರ ಇಟಂಗಿ ನೋಡಿ ಮಚ್ಚೇಂದ್ರನಾಥರು ಏನು ಭಿಕ್ಷೆ ಬಿಡುವುದೇ ಸಾಕಂದ್ರು.
ಹಾ ಇಂಥದ್ದು ಹ್ಯಾಂಗ ಸಿಕ್
ಹಂಗ ಏನ ಮುಂದಿನ ಊರಿಗೆ ಸಾಗಿ ಹೋಗೋಣ ಅಂತ ಹೇಳಿ ಗುಡ್ಡ ಗಂವಾರದ ದಾರಿ ಇತ್ತು, ನಡೆದ್ರು.
ಹಾ.
ಆ ನಡೆದ ಸಮಯದೊಳಗೆ ಏನಾಗಿತ್ತು ಅಂದ್ರ, ದಾರ್ಯಾಗ ಗುಡ್ಡ ಗಂವಾರ, ಎಲ್ಲಿ ಊರಿಲ್ಲ, ಕೇರಿಲ್ಲ, ಬೆಳಕಿಲ್ಲ, ಏನೂ ಇಲ್ಲ ಅಂತ ಗುಡ್ಡ ಗಂವಾರದ ಅಂದ್ ನಡೀತಿರುವಾಗ ಹುಲಿ ಕರಡಿ ಸಿಂಹ ಶಾರದಲ್ಲಿ ವಾಸ ಮಾಡುವಂಥ ಜಾಗದು.
ಹೌದು. ಹಾ ಹಾ.
ಅಂತ ಗುಡ್ಡದಂದ ಹೈದು ನಡೆದಾರ. ಹೆಜ್ಜಿಗೊಮ್ಮೆ ಮಚ್ಚೇಂದ್ರನಾಥರು ಗೋರಖನಾಥರಿಗೆ ಅಂತಾರ, ಮುಜೆ ಡರ್ ಆಗಯ, ಮುಜೆ ಹಾ ಮುಜೆ ಡರ್ ಆಗಯ ಅಂದ್ರ ಅವ್ರು.
ನನಗೆ ಭಯ ಬರ್ಲಕತ್ತದ.
ಅಂದ್ರ ನನಗೆ ಭಯ ಬರ್ಲಗತ್ತದ, ನನಗೆ ಭಯ ಬರ್ಲಗತ್ತದ ಅಂತಾನ ಗುರುವ.
ಹಾ ಹಾ.
ಯಾರಿಗೆ? ಶಿಷ್ಯನಿಗೆ.
ಶಿಷ್ಯ ಕೇಳ್ತಾನ.
ಆ ಗೋರಖನಾಥಗಂತಾನ. ಆಗ ಗೋರಖನಾಥ ತಿಳ್ಕೊಂಡ, ಗುರುವ ನನಗೆ ಹೆಜ್ಜೆಗೊಮ್ಮೆ ಡರ್ ಆಗಯ ಡರ್ ಆಗಯ ತನ ಏನಿದ್ದಿರ್ಬೇಕು ನೋಡ್ಬೇಕು ಅನ್ನೋ.
ಹಾ. ಹೌದು.
ಆಗ ಶಿಷ್ಯನ ಬಲಿ ಜೋಳಿಗೆ ಕೊಟ್ಟಿದ್ದ ಗುರುವ, ಗುರು ಮುಂದೆ ನಡೀತಿದ್ದ, ಶಿಷ್ಯ ಹಿಂದೆ ಜೋಳಿಗೆ ಹೊತ್ಕೊಂಡು ನಡೆದಿದ.
ಹಾ ಹಾ.
ಯಾನೋ ಇದ್ದಂಗೆ ಕಾಣ್ತದ ಅಂತ ಹೇಳಿ ಜೋಳಿಗೆ ತೆಗೆದು ನೋಡ್ದ.
ಹೌದು.
ತೆರೆದು ನೋಡಿದಾಗ ಆ ಜೋಳಿಗ್ಯಾಗ ಒಂದು ಬಂಗಾರಿ ಟಂಗಿತ್ತು.
ಹೌದಾ?
ಅವ ಅಂದ, ನನ್ನ ಗುರುವಿಂದನು ಈ ಜಗತ್ತಿನೊಳಗಿರುವಂಥದ್ದು ಮಾಯಾ ಮೋಹ ಅಜ್ಞಾನ ಹೋಗೇ ಇಲ್ಲಲ್ಲ, ಇದ್ರ ಮ್ಯಾಗ ಮೋಹ ಇಟ್ಟಾನಂತೇಳಿ ನನ್ನ ಗುರುವ ನನಗ ಹೆಜ್ಜಿಗೊಮ್ಮೆ ಡರ್ ಆಗಯ್ಯ ಅಂತಾನಂತ ಹೇಳಿ ಆ ಬಂಗಾರಿ ಇಟ್ಟಂಗಿನೇ ತಗೊಂಡ ಭೀಷ್ ಒಗದು ಬಿಟ್ಟ.
ಹಾ. ಹೌದು. ಹಾ ಹಾ.
ಹಾ, ಹಿಂದೆ ಒಗದು ಮುಂದೆ ಹಂಗೆ ನಡೆದ್ರವರು.
ಹೌದು.
ಮುಂದೊಂದು ಒಂದು ಒಂದು ಹರ್ದರಿ ಎರಡು ಹರ್ದರಿ ಹೋಗುರ್ದಾಗ ಮತ್ತು ಗುರು ನನಗ ಡರ್ ಆಗಯ್ಯ ಅಂದ.
ಅವಾಗ
ಆಗ ಅವ ಮಚ್ಚೇಂದ್ರನ ಗೋರಖನಾಥ್ ಅಂದ, ಡರ್ ಪಿಚ್ಚೆಗಯ್ಯ ಅಂದ.
ಹಾ ಹಾ.
ನಾನು ಇವ ಡರ್ ಆಗಯ್ಯ ಅಂದ, ಅವ ಡರ್ ಪಿಚ್ಚೆಗಯ್ಯ ಅಂದ.
ನಿನ್ನ ಅಂಜಿಕೆ ಹಾಕೋದು ಹೋಯ್ತು.
ಹಾ, ಆಯಳ್ಯಾಗ ಅವ ಅಂದ, ಗುರುವೇ ಹೆಂಗ ಅಂತ ಕೇಳ್ದ. ಕೇಳಿದಾಗ ಗುರುವೇ, ಜೀವನದೊಳಗೆ ನೀವು ಎಲ್ಲಾರು ಅಜ್ಞಾನ ಎಂಬ ಕತ್ತಲು ಕಳೆಯವ್ರಿದ್ರಿ, ನಿಮ್ಮೊಳಗಿರುವಂತ ಮಾಯಾ ಮೋಹ ಆಶಾ ಆಕಾಂಕ್ಷ ಇನ್ನೂ ಹೋಗಿಲ್ಲ, ಆಶಯದ ಅಂಕುರ್ ನಿಮ್ಮಲ್ಲಿ ಇದು ಸತ್ತಿಲ್ಲ ಅಂದ್ರ ನೀವು ಗುರು ಪಾತ್ರಕ್ಕೆ ಯೋಗ್ಯ ಇಲ್ಲ ಅಂದ ಅವ ಶಿಷ್ಯ.
ಹಾ. ಹೌದು. ಹೌದಾ?
ಯಾನು ನೀವು ನಿಮ್ಮ ಕಲ್ಯಾಣ ಮಾಡ್ಕೊಳ್ಳೋದಾಗಿಲ್ಲ ನಿಮಗ, ಇನ್ನೊಬ್ಬರು ಜಲ್ಲಿ ಮ್ಯಾಂಗ ಕಲ್ಯಾಣ ಮಾಡ್ತೀರಿ ಅಂದ.
ಹಾ.
ಆ ಎಳ್ಯಾಗ ಅವನ್ ತಲೆಗೆ ನಾತು ಪೆಟ್ಟಾಯ್ತು.
ಇಟ್ಟಂಗಿ ಮೇಲೆ ಮನಸ್ಸು ಹೋಗ್ಯದ ನಿಂದ ಬಂಗಾರ ಇಟ್ಟಂಗಿ ಮೇಲ.
ಆ ಎಳ್ಯಾಗ ಅವ ಹೇಳ್ದ, ಡರ್ ಆಗಯ ಅಂದ್ರೆ ಡರ್ ಪಿಚ್ಚಗಯ ಅಂತ ಹೇಳಿಬಿಟ್ಟ.
ಹಾ.
ಆ ಎಳ್ಯಾಗ ಅವ ಗುರು ತಿಳ್ಕೊಂಡು ಬಿಟ್ಟ, ಶಿಷ್ಯ ನನ್ಕಿಂತಲೂ ಶ್ರೇಷ್ಠ ಅದ ಅಂತೇಳಿ.
ಹೌದು.
ಯಾಕಂದ್ರ ನಾ ಇಟ್ಟೆಲ್ಲ ಅವನಿಗೆ ಉಪದೇಶ ಕೊಟ್ಟಿದ ಅಂದ್ರೆ ಬಿ ಅವ ನನ್ನ ಭಯ ಕಳ್ದ.
ಹಾ.
ಇವನಿಗೆ ಏನು ಭಯ ಬರ್ತಿತ್ತಲ್ಲ ಗುರುವಿಗೆ, ಆ ಭಯ ಕಳೆಯುವ ಶಕ್ತಿ ಯಾರಲ್ಲಿ ಇತ್ತಂದ್ರ ಅದು ಅವನ ಶಿಷ್ಯ ಗೋರಖನಾಥನಲ್ಲಿ ಇತ್ತು.
ಹೌದಾ?
ಅದಕ್ಕೆ ಗುರುವಿನ ಭಯ ಕಳೆದಾನ ಶಿಷ್ಯ ಅಂಥೇಳಿ ಗುರುವಿನಕ್ಕಿಂತಲೂ ಶಿಷ್ಯ ಶ್ರೇಷ್ಠ ಅಂಥೇಳಿ ಇದು ನನ್ನ ವಾದದ. ಅದಕ್ಕಿರ್ಲಿ, ಇಲ್ಲಿಗೆ ಹೆಸರು ಚಾಲು ಹಚ್ಚು. ನಮ್ಮ ಮುಂದಿನ ಪಾಳ್ಯದೊಳಗವ ಹೆಂಗೆ ಹೆಂಗೆ ಮಾತಾಡ್ತಾನ ಮಾತಾಡ್ತಾನ ಹುಡುಗ.
ಹಾ.
ಯಾಕಂದ್ರೆ ಒಂದು ಸ್ವಲ್ಪ ಹುಡುಗರ ಬುದ್ಧಿ ಕಿಡಿಗೇಡಿರ್ತದ ರೀ.
ಕೆಡಿಗೇಡಿ ಹ್ಯಾಂಗ್ರಿ?
ಹೌದು. ಅವ ಏನಂದ್ ನೋಡಿದ್ರಿ ಬರ್ನ, ನಮ್ಮ ಕಾಕ ಏನ್ ಬೇಕಾದ ಮಾಡ್ಲಿ, ಅವ ನೂರು ಮಾತಾಡಿದ್ರ ನಾವು ಒಂದೇ ಮಾತಾಡಿದ್ರು ಸರಿ ಐತಂದ.
ಹಾ. ಅಲ್ಲ ಅವನ.
ಕೇಳ್ರಿ.
ಹಾ.
ಹಾ, ಒಂದು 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 ನೂರು ನಾವು ಮಾತಾಡಿದ್ರು ಅವ ಒಂದೇ ಮಾತಾಡಿದ್ರು ಸರಿ ಆಯ್ತು. ಮುಂದಿನ ಪಾಳ್ಯಕ್ಕೆ ಹ್ಯಾಂಗ ಬರ್ತಾನ ಬರ್ಲಿ, ಹ್ಯಾಂಗ ಡಾವ್ ಕಟ್ತೇನಂತ ಹೇಳ್ಯಾನವ.
ನೋಡ್ರಪ್ಪ. ಏ
ಹೌದಿಲ್ಲ? ಅಂದ್ರ ಹುಡುಗರು ಬುದ್ಧಿ ಕಿಡಿಗೇಡಿರ್ತಾವ, ಸುಮ್ ಕುಂಡ್ರಲಿ ಇವು.
ಏ ಬೇಡ.
ಆ
ಕಿಡಿಗೇಡಿ ಅಂದ್ರೆ ಹೆಂಗತ್ ಹೆಂಗ ನಮ್ಗೆ ಸಂಶಯ.
ಆ ಒಂದು ಐದನೇತಿ ಆರನೇತಿ ಸಾಲಿಗೆ ಹೋಗುವಂಥ ಹುಡುಗರು ಒಂದು ಹತ್ತೆಂಟು, ಅದರಾಗೆ ಒಂದು ಸುಂಬಳ ಬುರ್ಕಿತ್ತು ಬಡೆಂದು.
ಹಾ. ಹುಡುಗ.
ಹಾ, ಮಾಸ್ತರ್ ಅಂದ, ಏಯ್ ಆ ಸುಂಬಳ ಕಳೆದ್ ಬಾ ಹೋಗದು ಎಟ್ಟು ತನ ಸೋರ್ಲಗತ್ತದ ಅಂದ.
ಸಂಬಳ
ಸೊಂಬಳ ಹಂಗೆ ತಿಲಗತ್ತಿದಿ ಅಂದ. ಅವ ಹುಡುಗ ಏನ್ ಅನ್ಬೇಕು ಅವನಿಗೆ?
ಮಾಸ್ತರ್ಗ.
ಮಾಸ್ತರ್ಗ ತಾವು ತಿನ್ನಂಗಿಲ್ಲ, ತಿನ್ನೋರಿಗೆ ತಿನ್ನುಗುಡಂಗಿಲ್ಲ ಅಂತದು.
ಹಿಂಗಾಗ್ಬಾರ್ದು ದಗದ ಕೆಲಸ.
ಇವಕ್ಕ ಚಲೋ ಹೇಳಕ್ ಹೋಗಾನು ಮೈ ಮ್ಯಾಗ ಬರ್ತಾವ್ರಿ ಇವು, ಹೌದಿಲ್ಲ? ಅದಕ್ಕೆ ನಿಮಗೆ ಬಲ್ಲಂಗ್ ಬಿಡ್ರಿ ಅಂತ ಹೇಳಿ ಸುಮ್ ಕುಂಡ್ರಬೇಕಾಗ್ತದ.
ಹಾ.
ಅದಕ್ಕಿರ್ಲಿ, ಇವತ್ತಿನ ದಿವಸ ಗುರುವಿನ ಭಯ ಕಳೆದಿರ್ತಕ್ಕಂಥ ಶಿಷ್ಯನೇ ಶ್ರೇಷ್ಠ ಅಂಥೇಳಿ ನನ್ನ ವಾದದ.
ಹೌದಾ?
ಮುಂದಿನ ಪಳೆದೊಳಗೆ ಏನು ಹೇಳ್ತಾನೆ ನೋಡುನು, ಆಮ್ಯಾಲತ್ತು ಮುಂತ ಅವ ಏನು ಹೇಳಿರ್ತಾನ ಅದನ್ನು ನೋಡ್ಕೊಂಡು ಮುಂದಿನ ಚರಿತ್ರೆಯನ್ನು ಹೇಳೋಣ ಅಂಥೇಳಿ ಈಗ ಒಂದು ನಾಲ್ಕು ನುಡಿ ಚಾಲ ಹಾಡಿ ನಮ್ಮ ಹಿರಿ ಕಲಾವಿದರಿಗೆ ಪಾಳೆ ಹೋಗ್ತೈತ್ ಕೊಡೋನು.
ಬೆಳಸ್ಲಿ. ಹಾ. ಹೌದ್. ಕೊಡ್ರಿಯಪ್ಪ ಕೊಡ್ರಿ.
ಯಾಕಂದ್ರೆ ಇವತ್ತಿನ ದಿವಸ ಇಲ್ಲಿ ಅಮೋಘ ಸಿದ್ಧ, ಮಳಿಂಗರಾಯ, ಬೀರಪ್ಪ ಯಾವ್ದು ಹಾಡೋದಿಲ್ಲ.
ಯಾ ಬೀರಪ್ಪಿಲ್ಲ.
ಒಟ್ಟು ಹಾಡೋದೇ ಟೋಟಲ್ ಜನರಲ್ ಹಾಡೋದು, ಎಲ್ಲ ಜನರಿಗೆ ತಿಳಿಯುವಂಗೆ ಹಾಡೋದು.
ಹಾ. ಹೌದು ಹೌದು
ಹಾ, ಎಲ್ಲ ಭಜನಾ ಕಲಾವಂತರು ಅದಾರ ಇಲ್ಲೆಲ್ಲ, ಶಾಸ್ತ್ರ ಸಂಪ್ರದಾಯದ ಮಂದಿ ಅದ.
ಹೌದು.
ಇರ್ಲಿ, ಯಾವ್ದು ಯಾವ್ದು ಹೇಳ್ತಾರ ಅದನ್ನು ಹಾಡೋದದಿ.
ಹಲೋ
ಮಾಡ್ರಿ ಮಾಡ್ರಿ.
ಹಲೋ.